ಮತ್ತೇನು ಮಲ್ಲಪ್ಪನವರೇ, ಹೇಗಿದ್ದಾರೆ ನಿಮ್ಮ ದ್ವಿತೀಯ ಪತ್ನಿಯವರು?
ಏನಂತ ಹೇಳಿರಪ್ಪ, ಜೀವಂತ ಹೆಣಾಗಿ ಬಿದ್ದಾಳ್ರಿ. ಖರ್ಚು ಮಾಡಿದ್ರ ಬದುಕ್ತಾಳ ಅನ್ನೋ ನಂಬಿಕೆನೂ ಉಳಿದಿಲ್ರೆ. ಸತ್ತರ ಸಾಯ್ತಾಳ ಬಿಡ ಅಂತೇಳಿ ಬಿಟ್ಟು ಕುಂದ್ರಾಕೋ ಬರಂಗಿಲ್ರಿ. ಹಿಂಗಾಗೈತಪ್ಪ ನನ್ನ ಹಣೆ ಬರ.
ಲೊಟ್ಟೋರಿ ಮಲ್ಲಪ್ಪ, ಪ್ರಯತ್ನ ಮಾಡಬೇಕಾದದ್ದು ಮಾನವನ ಕರ್ತವ್ಯ. ಫಲ ಕೊಡೋದು ಬಿಡೋದು ಆ ದೇವರಿಗೆ ಬಿಟ್ಟದ್ದು. ನಿಮ್ಮ ಹೆಂಡತಿ ಫೈಲ್ ನೋಡಿದ್ದೀನಿ, ಆಪರೇಷನ್ ಸಕ್ಸಸ್ ಮಾಡೇ ತೀರ್ತೀನಿ ಅಂತ ಛಲಾನು ತೊಟ್ಟಿದ್ದೀನಿ.
ನೀವೆಲ್ಲ ಹಿಂಗ ಅಂತೀರಿಯಪ್ಪ, ಆದ್ರ ನನ್ನ ಹೆಂಡತಿಗೇನ ಬ್ಲಡ್ ಕ್ಯಾನ್ಸರ್ ಆಗೈತಂತಲ್ರಿ. ಬ್ಲಡ್ ಕ್ಯಾನ್ಸರ್ ಆದ್ರ ಏನ ಆಪರೇಷನ್ ಮಾಡಿದ್ರು ಬದುಕಂಗಿಲ್ಲ ಅಂತಲ್ರಿ ಮನುಷ್ಯ.
ಯಾರು ಹಾಗೆ ಹೇಳಿದ್ದು?
ನಿಮ್ಮ ಅಸಿಸ್ಟೆಂಟ್ ಡಾಕ್ಟರ್ ಬಾಲಚಂದ್ರ ಅವರ ಹೇಳಿದ್ರಪ್ಪ.
ಬಾಲಚಂದ್ರ, ಡಾಕ್ಟರ್ ಬಾಲಚಂದ್ರ.
ಯಾಕೆ ಸರ್ ಕರೆದ್ರಿ?
ಏನ್ರಿ, ಇವ್ರ ಹೆಂಡತಿಗೆ ಬ್ಲಡ್ ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರ?
ಅರೆ, ನೀವೇ ಹೇಳಿದ್ರಲ್ಲ ಸರ್.
ಓ, ನಾನ್ ಹೇಳಿದ್ದು ಓವರ್ ಬ್ಲೀಡಿಂಗ್ ಆಗ್ತಾ ಇದೆ ನೋಡಿ ಸರ್ ಅಂತ. ಏನ್ರಿ ನೀವು ಒಬ್ಬ ಡಾಕ್ಟರ್ ಆಗಿ ಆಫ್ಟರ್ ಆಲ್ ಒಬ್ಬ ಕಂಪೌಂಡರ್ ಮಾತಾಡ್ತಾರ ಮಾತಾಡಿ ಯಾಕ್ರಿ ನಿಮ್ಮ ಮರ್ಯಾದೆ ನೀವೇ ಕಳ್ಕೋತೀರಾ?
ಸರ್, ನಿಮ್ಮ ತರುವಾಯ ನಿಮ್ಮ ಸ್ಥಾನವನ್ನು ಅಲಂಕರಿಸುವ ವ್ಯಕ್ತಿ ನಾನು. ಹೀಗಿರುವಾಗ ಕ್ಷಣ ಕ್ಷಣಕ್ಕೂ ನನ್ನನ್ನು ತಳಕ್ಕೆ ಹೋಲಿಸಿ ಮಾತನಾಡುವ ಈ ನಿಮ್ಮ ದರ್ಪಕ್ಕೆ ಸ್ವಲ್ಪ ಕಡಿವಾಣವಿರಲಿ.
ನಿಮ್ಮ ಕರ್ತವ್ಯ ದಕ್ಷತೆಯನ್ನ ಪರಿಪಾಲನೆ ಮಾಡಿ ಅಂತ ನಾನು ದಾರಿ ತೋರಿಸಿದ್ರೆ ನನಗೆ ಎದುರು ಉತ್ತರ ಕೊಡ್ತಾ ಇದ್ದೀರಾ? ಯಾಕೆ? ಈ ಹಿಂದೆ ನಿಮ್ಮ ನಿರ್ಲಕ್ಷ್ಯತೆಯಿಂದ ಒಂದು ರೋಗಿಯ ಜೀವ ಹೋದಾಗ ನಿಮ್ಮನ್ನ ಸಸ್ಪೆಂಡ್ ಮಾಡಿ ಮನೆ ಕಳಿಸಿರೋದು ಬಹುಶಃ ತಾವೀಗ ಮರ್ತಂತೆ ಕಾಣುತ್ತೆ.
ಮರ್ತಿದ್ರೆ ಮತ್ತೆ ಇದೇ ಆಸ್ಪತ್ರೆ, ಅದು ನಿಮ್ಮ ಅಸ್ತಿತ್ವನಾಗಿ ಬರ್ತಾ ಇರಲಿಲ್ಲ ಡಾಕ್ಟರ್ ಮನೋಹರ್.
ಓಹೋ,
ಯಾವುದಕ್ಕೂ ಕಾಲ ಕೂಡಿ ಬರಲಿ ಅಂತ ಸಮಯ ಕಾಯ್ತಾ ಇದ್ದೇನೆ.
ಕಾಲ ಕೂಡಿ ಬರುವುದರೊಳಗಾಗಿ ಕೈಗೆ ಕೋಳ ತೊಡಿಸಿಕೊಂಡು ಕಂಬಿ ಎನಿಸು ಗೋಜಿಗೆ ಹೋಗಬೇಡಿ. ಎಲ್ಲೇ ಆದಷ್ಟು ಬೇಗ ಅವರ ಹೆಂಡತಿ ಆಪರೇಷನ್ಗೆ ರೆಡಿ ಮಾಡಿ.
ಅಂದ್ರ ಈಗ ಆಪರೇಷನ್ ಮಾಡಿದ್ರ ನನ್ನ ಹೆಂಡತಿ ಬದುಕ್ತಾಳ ಅಂತೀರ?
ಖಂಡಿತ ಬದುಕ್ತಾಳೆ ಮಲ್ಲಪ್ಪ.
ಸರ್, ಈ ಆಪರೇಷನ್ ಸಕ್ಸಸ್ ಮಾಡೇ ತೀರ್ತೀರಿ ಅಂತ ಭರವಸೆ ಕೊಡ್ತಾ ಇದ್ದೀರಲ್ಲ, ಒಂದು ವೇಳೆ ಆಪರೇಷನ್ ಫೇಲ್ ಆದ್ರೆ?
ಫೇಲಾದ್ರೆ ಅದು ದೈವಿಚ್ಛೆ.
ಅಂದ್ರ 10ರ ಬಡ್ಡಿ ಸಾಲ ತೆಗಿಸಿ ಆಪರೇಷನ್ ಮಾಡ್ಸಾಕ ನಮ್ಮ ಮನೇನ ಹುಚ್ಚ ನನ್ನ ಮಕ್ಕಳು ಅಂತ ತಿಳ್ಕೊಂಡ್ರಿ. ನನ್ನ ಹೆಂಡತಿ ಬದುಕ್ತಾಳ ಇಲ್ಲೋ ಖರೆ ಖರೆ ಹೇಳ್ಬಿಡ್ರಿ. ಇವಾಗೆಲ್ಲ ಬದುಕ್ತಾಳ ಬದುಕ್ತಾಳ ಅಂತ ಹೇಳಿ ನಾಳೆ ಆಕಿ ಸತ್ತ ಮೇಲೆ ಹೊರಗೆ ಬಂದು ಚಸ್ಮಾ ತಗದ ಅಯ್ಯಮ್ಮ ಸಾರಿ ಅಂದ್ರ ನಿಂತು ಹೊಯ್ಕಳ ಅಯ್ಯಪ್ಪನ. ನನ್ನ ಹೆಂಡತಿ ಬದುಕ್ತಾಳ ಇಲ್ಲೋ 100% ಹೇಳ್ರಿ ನೀವು ನನಗ.
100% ಗ್ಯಾರಂಟಿ ಕೊಡ್ತೀರಾ ಸರ್? ಅದಕ್ಕೆ ಹೇಳೋದು ಮುಂಚಿತವಾಗಿ ಯಾವುದಕ್ಕೂ ಜಂಬ ಕೊಚ್ಚಿಕೊಳ್ಳಬಾರದು ಅಂತ.
ಏನಿವತ್ತು ಹೆಜ್ಜೆ ಹೆಜ್ಜೆಗೂ ಹಗೆ ಸಾಧಿಸುವ ಮಾತನ್ನೇ ಆಡ್ತಾ ಇದ್ದೀರಲ್ಲ, ನಿಮಗೆ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಆಪರೇಷನ್ ಸಕ್ಸಸ್ ಮಾಡೇ ತೀರ್ತೀನಿ ಅಂತ.
ಒಂದು ವೇಳೆ ಅಪಜಯ ಹೊಂದಿದರೆ?
ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ನನ್ನ ಡಾಕ್ಟರ್ ವೃತ್ತಿಗೆ ಕೈ ಮುಗಿದು ಮನೆಗೆ ಹೋಗ್ತೀನಿ.
ಪೇಷಂಟ್ ಪ್ರಾಣ ಬಿಟ್ಟ ಬಳಿಕ ಡಾಕ್ಟರ್ ವೃತ್ತಿಗೆ ಕೈ ಮುಗಿದರೆ ಪ್ರಯೋಜನ ಏನು ಬಂತು ಸರ್?
ನನ್ನ ಡಾಕ್ಟರ್ ವೃತ್ತಿಗೆ ಸವಾಲು ಹಾಕುತ್ತಿರುವ ನಿಮಗೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ ಕೇಳಿ.
ಏನು?
ಆಪರೇಷನ್ ಸಂದರ್ಭದಲ್ಲಿ ಮಲ್ಲಪ್ಪನ ಹೆಂಡತಿ ಏನಾದರೂ ತೀರಿ ಹೋದ್ರೆ ನನ್ನ ಸಕಲ ಆಸ್ತಿಯನ್ನು ಮಲ್ಲಪ್ಪನ ಹೆಸರಿಗೆ ಬರೆದು ಕೊಟ್ಟೆ ಹೋಗ್ತೀನಿ.
ಇವೆಲ್ಲ ಮಾತನಾಡುವುದಕ್ಕೆ ಮಾತ್ರ ಚೆನ್ನಾಗಿರುತ್ತೆ, ನುಡಿದಂತೆ ನಡೀತೀನಿ ಅನ್ನುವುದಕ್ಕೆ ಸಾಕ್ಷಿ ಬೇಕಲ್ಲ ಸರ್?
ಆಡಿರುವ ಮಾತನ್ನು ಹಿಂದಕ್ಕೆ ತೆಗೆದುಕೊಳ್ಳುವುದು ಈ ಮನೋಹರನ ಜಾಯ್ ಮಾಡದಲ್ಲೇ ಇಲ್ಲ. ಪ್ರಾಣ್ ಜಾಯೆ ಪರ್ ವಚನ ಜಾಯೆ. ಈಗೇನು ನಾನಾಡಿರುವ ಮಾತಿಗೆ ನಿಮಗೆ ಸಾಕ್ಷಿ ತಾನೇ ಬೇಕು.
ಹೌದು,
ಮಲ್ಲಪ್ಪ, ಹೋಗಿ ಒಂದು ಬಾಂಡ್ ಪೇಪರ್ ತೊಗೊಂಡು ನಾನು ಸಹಿ ಮಾಡಿಕೊಡ್ತೀನಿ.
ಸಾಹೇಬ್ರ. ಆಯ್ತು.
ಡಾಕ್ಟರ್ ಬಾಲಚಂದ್, ಆಪರೇಷನ್ ಸಂದರ್ಭದಲ್ಲಿ ಏನಾದರೂ ಡಿಫರೆನ್ಸ್ ಆದ್ರೆ ಪ್ರಮೋಷನ್ ಪಡಿಬೇಕಾದ ನೀವು ಮಾನ ಪ್ರಾಣ ಎರಡು ಕಳೆದುಕೊಳ್ಳುವ ಸ್ಥಿತಿ ಬಂದಿತ್ತು. ಮೈಂಡ್ it. ಇರ್ಲಿ, ಆಪರೇಷನ್ ಥಿಯೇಟರ್ ರೆಡಿ ಇದೆಯಾ?
ರೆಡಿ ಇದೆ ಸರ್.
Come on fast.
ಹೇಳಿ ಸರ್, ಬರ್ತೀನಿ, ಬಂದೆ.
ಸಾಹೇಬ್ರ, ಇವ್ರ ಬಗ್ಗೆ ಗೊತ್ತಿರ್ಲಾರ್ದು ಏನೇನೋ ಮಾತಾಡ್ಬಿಟ್ಟಲ್ಲ ತಂದೆ. ಇವ್ರಿಷ್ಟು ಗ್ಯಾರಂಟಿ ಮೇಲೆ ಸಹಿ ಮಾಡಿ ಕೊಡಕತ್ತಾರ ಅಂದಾಗ ಇವ್ರ ಆಪರೇಷನ್ ಮಾಡಿದ್ರ ನಾನು ಹೆಂಡತಿ ಬದುಕ್ತಾಳ ಅಂದಂಗ ಆತು.
ಮಲ್ಲಪ್ಪ, ಡಾಕ್ಟರ್ ಮನೋಹರ್ನ ಕೈಗುಣದ ಪ್ರಭಾವದಿಂದ ಖಂಡಿತ ನಿನ್ನ ಹೆಂಡತಿ ಬದುಕುತ್ತಾಳೆ. ಆದರೆ ಬದುಕಿದರೂ ಒಂದು ಚರಿಗೆ ನೀರು ತಂದು ಕೊಡುವುದು ಅಸಾಧ್ಯ.
ಆದ್ರೆ ಏನಾತ್ರಿ?
ಅಲ್ಲದೆ ಸತಿಪತಿಗಳ ಸಂಬಂಧ ದೂರ ಬಹುದೂರ ಉಳಿಯಬೇಕಾಗುತ್ತೆ.
ಅಯ್ಯ, ಇಷ್ಟಿದ್ದ ಮೇಲೆ ಅಕ್ಕಿನ ಯಾಕೆ ಉಳಿಸ್ಬೇಕ್ರಿ ಅಪ್ಪ?
ಅಂದ್ರೆ ನಿನ್ನ ಹೆಂಡತಿ ಸಾಯುವುದೇ ಒಳ್ಳೆಯದಂತೀರ?
ಬದುಕಿದ್ದು ಭೂಮಿಗೆ ಭಾರ ಆಗೋದಕ್ಕಿನ ಸತ್ತ ಶಿವನ ಪಾದ ಸೇರಿದ್ರ ಚಲೋ ಬಿಡಿ ಅಪ್ಪ.
ಬಂದ್ ನೋಡ್ ದಾರಿ ಬಾಯಲ್ಲಿ.
ಯಪ್ಪ, ನನ್ನ ಹೆಂಡತಿ ಶಟದ ಹೋದರೂ ಚಿಂತಿಲ್ಲ, ನನಗ ಸಂಪತ್ತಿನ ಸುರುಮಳಿ ಆದ್ರೂ ಸಾಕ್ಯಪ್ಪ ಸಾಕು.
ಸರಿ, ಆಪರೇಷನ್ ಮುಗಿಸ್ಕೊಂಡು ಬರ್ತೀನಿ.
ಯಪ್ಪ, ಅದಿದು ಹೆಣ ಹೊತ್ತು ಬಿಡ್ರಿ ಆಕಿದು.
ಹಾ.
ಮಲ್ಲಪ್ಪ, ನಿಮ್ಮ ಹೆಂಡತಿ ಆಪರೇಷನ್ ಸಕ್ಸಸ್.
ಯಪ್ಪ, ಸಕ್ಸಸ್ ಆತು.
ಇನ್ನೊಂದು ಗಂಟೆ ಬಿಟ್ಟು ನೀನು ಹೋಗಿ ನಿಮ್ಮ ಹೆಂಡತಿ ನೋಡ್ಬೋದು.
ಆಯ್ತಪ್ಪ.
ಬಾಲಚಂದ್ರ, ನಾನು ಹೀಗೆ ಹೇಳ್ತೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಹೇಳಿ.
ನೋಡಿ, ನಾವೆಲ್ಲರೂ ಈ ಭೂಮಿಗೆ ಬಂದಿರೋದು ಕಾಯಕದೊಂದಿಗೆ ಬದುಕೋದಕ್ಕೆ ವಿನಃ ಮತ್ತೊಬ್ಬರ ಏಳಿಗೆಯನ್ನ ಕಂಡು ಹೊಟ್ಟೆ ಕಿಚ್ಚು ಪಡೋದಕ್ಕಲ್ಲ. ಇನ್ಮೇಲಾದ್ರೂ ಮತ್ತೊಬ್ಬರ ಕಾಲು ಎಳೆಯೋ ಕೆಲಸ ಬಿಟ್ಟುಬಿಡಿ. ಯಾಕೆಂದ್ರೆ ಕಾಲೆಳೆಯವನು ಯಾವತ್ತಿದ್ರು ಕಾಲು ಕೆಳಗೆ ಇರ್ತಾನೆ ಅನ್ನೋದು ಮಾತ್ರ ಮರಿಬೇಡಿ.
ಹೌದ್ರಿ ಡಾಕ್ಟರ್ ಸಾಹೇಬ್ರ, ನೀವ್ ಯಾವಾಗ ನನ್ನ ಹೆಂಡತಿನ ಉಳಿಸಿರ ಅಂದ್ಮೇಲೆ ಆ ದೇವ್ರು ನಿಮ್ಗೆ ಒಳ್ಳೇದ ಮಾಡ್ತಾಳ. ಎಲ್ಲವಾ ನಿನ್ ನಾಲ್ಕು ಧೋ ಧೋ ಧೋ. ಇದನ್ನೇನು ಅಡ್ಡ ಹರಿಲೇನು ಉದ್ದ ಹರಿಲೇಪ್ಪ.
ಯಾಕೋ ಏನಾಯ್ತು?
ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಪಲ್ಟಾ ಮಾಡಿಟ್ನಲ್ಲವ.
ಏನಾಯ್ತು ಮಲ್ಲಪ್ಪ?
ಆ ಆಪರೇಷನ್ ಸಕ್ಸಸ್ ಆತಂತಲ್ರಿ.
ಮಲ್ಲಪ್ಪ, ಅದು ಯಾಕೋ ಆಪರೇಷನ್ ಸಕ್ಸಸ್ ಆಗುತ್ತಾ? ಮಲ್ಲಪ್ಪ, ನಿನ್ನ ಹೆಂಡತಿಗೆ ಮುಂಬರುವ ಇಂಜೆಕ್ಷನ್ ಕೊಡುವ ಬದಲು ಅದೇ ಜಾಗದಲ್ಲಿ ನಾನೇ ನನ್ನ ಕೈಯಾರೆ ಫೈಜರ್ ಇಂಜೆಕ್ಷನ್ ಇಟ್ಟಿದ್ದೆ. ಡಾಕ್ಟರ್ ಮನೋಹರ ನಿನ್ನ ಹೆಂಡತಿಗೆ ಫೈಜರ್ ಇಂಜೆಕ್ಷನ್ ಮಾಡಿ ಆಪರೇಷನ್ ಮಾಡಿದ್ದಾನೆ. ಇನ್ನು ಅರ್ಧ ಗಂಟೆಯಲ್ಲಿ ನಿನ್ನ ಹೆಂಡತಿ ಸಾಯ್ತಾಳ. ಡಾಕ್ಟರ್ ಮನೋಹರನ ಅಪಾರವಾದ ಸಂಪತ್ತು ನಿನ್ನದಾಗುತ್ತಾ? ಡಾಕ್ಟರ್ ಮನೋಹರ ಜೈಲಿಗೆ ಹೋಗ್ತಾನೆ.
ಒಂದ್ ಪುಣ್ಯ ಬರ್ಲಿ ಅಂತ ಬಂದೆ ನಿನಗ.
ಮಲ್ಲಪ್ಪ, ಅಕಸ್ಮಾತ್ ವಿಷಯ ಯಾರ ಮುಂದಾದ್ರೂ ಬಾಯಿ ಬಿಟ್ಟಿದ್ದೆ ಆದರೆ ಹೇಗೆ ನಿನ್ನ ಹೆಂಡತಿಗೆ ಬಂದ ಪರಿಸ್ಥಿತಿ ನಿನಗೂ ಬರ್ತಾ
ಅವನವನ ಗೂಟ ಗೋಡ್ಯಾಗ ಚಂದ ಇತ್ತಲ್ಲ ಯಪ್ಪ.
ತಿಳ್ಕೊಂಡಿದ್ದಾನೆ.
PhD ಕಲಿಸ್ಬಿಟ್ರಿ ಅಲ್ಲಿಯಪ್ಪ.
ಹಾಗಲ್ಲ.
ದೌಲತ್ತಲ್ಲಿ ಮೆರೆದವರೆಲ್ಲ ಹಿಸ್ಟ್ರಿನೇ ಉಳಿಲೇ ಇಲ್ಲ. ಕಾಲೆಳೆಯ ಬಂದವರೆಲ್ಲ ಕಾಲ ಕೆಳಗೆ ಉಳಿದೋದ್ರಲ್ಲ, ನಾನಂತವನಲ್ವೇ ಇಲ್ಲ,
ನಿನ್ನಂಗೆ ಯಾರೂ ಇಲ್ಲ,
ನಾನಂತವನಲ್ವೇ ಅಲ್ಲ.
ನಿನ್ನಂಗೆ ಯಾರೂ ಇಲ್ಲ.
ಬಕೆಟ ಹಿಡಿಯೋರೆಲ್ಲ ಸೈಡ್ ಇಟ್ಟು ಹೊಂಟೋದ್ರಲ್ಲ.
ಬೆಳಗ ಬೆಳಗ ಬೆಳಗ
ನೋಡು, ಇವನೇ ನಿನ್ನಾಟ ಬಲ್ಲೋರು, ಇವನೇ ನಿನ್ನಾಟ ಬಲ್ಲೋರು, ಇವನೇ ನಿನ್ನಾಟ ಬಲ್ಲೋರು ಯಾರ್ಯಾರೋ.
ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರು.
ಶಿವ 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 ಸುಂದರ ಸುಂದರ.
ಛೇ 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 ಛೇ, ಈ ಜಗತ್ನಾಗ ಒಟ್ಟ ಅನಾಥರ ಹುಟ್ಟಬಾರ್ದ್ರಿಪ್ಪ ಯಪ್ಪ. ಅಲ್ಲ, ಎಂತ ಚಂದ ನಮ್ಮ ಅಪ್ಪ ಅಮ್ಮ ಕಳಿಸಿದ ಆಸ್ತಿನ ತೂರ್ಯಾಡ್ಕೊಂತ ಎಂಜಾಯ್ ಮಾಡ್ಕೊಂತ ಚಂದ ಇದ್ದೇನು ಎಲ್ಲಿದ್ದೆ ನಮ್ಮ ಅತ್ತಿಗೆ ಹೊಟ್ಟೆ ಕಿಚ್ಚು. ಈ ಮಂಗನ ಮಗನ ಹಿಂಗೆ ಬಿಟ್ರೆ ಆಸ್ತಿನ ಮುಂಡಾ ಮೋಚಿ ದಂಡಿಗೆ ದಾರ ಹರಿತಾನಂತ ಹೇಳಿ ಮರ್ಯಾದಿಂದ ಎಲ್ಲಾರು ನೌಕರಿ ಮಾಡಿದ್ರ ಅಷ್ಟು ಆಸ್ತಿ ಪಾಲ್ ಅಂತಾಳ. ಅಲ್ಲ, ನಾ ಕೆಲಸ ಮಾಡ್ಬೇಕಂತ ಮನ್ಯಾಗ ಒಂದ್ ಸರಿಗೆ ನೀರ್ ಕೊಡಕ ಒಬ್ಬ ಪಿಂಡ್ರಿ ಮಗನ ಇಟ್ಟು ಮಗರೇ ನಾನು. ನನ್ನಂತವನಿಗೆ ನೌಕರಿ ಕೊಡ್ಬೇಕಂದ್ರೆ ಊರಿಗೆ ಮಿಕ್ಕಿದ ಮಗನೇ ಇರ್ಬೇಕು ಅಂತ ಯಾವದ ನಾನ್ ಕೇಳಿದೆ. ಅದಕ್ಕೆ ನಾ ಮತ್ತೆ ಅಂದ್ಲು, ಆಕಿ 7ನೇ ಕ್ಲಾಸ್ ಕಲಿಬೇಕಾದ್ರೆ ಯಾವ ಆಕಿ ಲವರ್ ಇದ್ನಂತ್ರಿ, ಬಾಡ್ಯ ಬಡ್ಡಿ ಬಸ್ಯ ಅಂತ ಹೇಳಿ. ಅವನಿಗೊಂದು ಚೀಟಿ ಕೊಡ್ತೀನಿ ಹೋಗಿ ಕೊಡು, ನಿನ್ನ ನೌಕರಿ ಕೊಡ್ತಾನ ಅಂತ ಈ ಊರಿಗೆ ಕಳಿಸ್ಯಾಳ. ಒಂದ್ ಬೆಳಗ್ಗೆಯಿಂದ ಅಡ್ಡಾಡಕತ್ತೀನ್ರಿ, ಸಂಧಿ ಸಂಧ್ಯಾಗ ಹಂದಿ ಭೇಟಿ ಆಗಾಕತ್ತಾವ ಕರೆ ಮಂದಿ ಹೊಟ್ಟೆ ಸಿಗವಲ್ರು. ಏನ್ ಈ ಊರಾಗ ಮನಿ ಕಟ್ಟಿಸಿ ಮಂದಿನ ಹೋಗಸ್ಯಾರೋ, ಏನ್ ಮಂದಿನ ಎಣಿಸಿ ಆಮೆ ಮನಿ ಕಟ್ಟಿಸ್ಯಾರೋ ಅದ ಗೊತ್ತಾಗವಲ್ದಾಗೈತಿ. ಯಾರನ್ನ ಕೇಳು, ಅಯ್ಯೋ ಇಲ್ಲಿ ಯಾವ್ದೋ ಜಲಕನ್ಯೆ ಬರಕತ್ತೈತಲ್ಲ, ಈಗಿನ ಕೇಳಿದ್ರ ಆತು, ಬರ್ಲಿ ಬರ್ಲಿ.
ಉಡಾಳ ಡ್ರೈವರ್ ಲವ್ವರ ನಾನು ಊರಾಗ ಬಾಳ ಫೇಮಸ್. ಬಡತನ ಇದ್ರು ಬರ್ತೀನಿ ಗೆಳೆಯ, ಹೇಳ್ತೀನಿ ಮಾಡಿ ಪ್ರಾಮಿಸ್. ಗಟ್ಟಿ ಮಾಡಲಿಲ್ಲ ಮನಸ ಅತ್ತಿ ಮಗ ನೀ ಕಾಸ, ಅಪ್ಪ ಅಮ್ಮಗೊಪ್ಪಿಸಿ ನಾವು ಇರುನಂತ ಬಿಂದಾಸ. ಉಡಾಳ ಡ್ರೈವರ್ ಲವ್ವರ ನಾನು ಊರಾಗ ಬಾಳ ಫೇಮಸ್.
ಏ ಟಮ್ ಟಮ್, ಏ ಟಮ್ ಟಮ್, ಏ ಟುಮ್ ಟುಮ್.
ಯಾಕ್ಲೆ ಭಾಡ್ಯ ನಮ್ಮೂರಿಗೆ ಬಂದ್ ನನಗ ಡಮ್ ಡಮ್ ಟಮ್ ಟಮ್ ಅಂತೇನ? ಹೆಂಗೈತ್ ಮೈಯಾಗ?
ಒಂದ್ 4 ವರ್ಷದಿಂದ ಕರೋನಾ ಅಂತ ಬಂದಿತ್ತೇವ. ಡಾಕ್ಟ್ರ್ ಏನ್ ಸೈಡಿಗೆ ಕರ್ಕೊಂಡು ನಾ ಹೆಟ್ಟಿದ ಏಕ್ದಮ್ ಸುದ್ದ ಆಗಿದ್ದೆ ನಾನು. ಈಗ ಗಲೆ ಮೇಲೆ ಸ್ವಲ್ಪ ಕಿಚ್ ಕಿಚ್ ಯಾಕೆ ಗುಳಿಗೆ ಪಳಗಿ ಕೊಡ್ತೀರೇನ?
ಮಗನ ನಾನ ಕೊಡ್ತೇನೆ ನಿನ್ನ ಗೊಳಗಿನ.
ಹುಡುಗಿ ಸ್ಟ್ರಾಂಗ್ ಅದಾಳ, ಹೊಟ್ಟೆ ಕೆಣಕುದು ಬೇಡ, ಚಪ್ಪಲಿ ಬಿಡಂಗ್ ಕಾಣ್ತಾವ. ಇದು ಒಂದ್ ಹೆಲ್ಪ್ ಆಗ್ಬೇಕಿತ್ರಿ. ಈ ಊರು ನಿಮ್ದ ಏನ್ರಿ?
ಏನಾಗ್ಬೇಕಾಯ್ತ್ರಿ? ಹಾ, ಕುಂತು ಮಂದಿ ಎಲ್ಲ ನಾನು ಉಳ್ಳಾಡ್ಸಿ ಹೊಡಿಬೇಕು ನೋಡ್ರಿ.
ಹಂಗಲ್ರಿ, ನೀವ್ ಇದ ಊರನ್ನಾರೇನ?
ಹೌದು, ನಮ್ದು ಇದ ಊರ.
ಅಯ್ಯೋ ನನಗೆ
ಓಯ್ ಓಯ್, ಯಾಕ?
ಬೆಳಗ್ಗಿಂದ ಮನುಷ್ಯರ ಭೇಟಿಯಾಗಿಲ್ಲವ. ನೀ ಸಿಕ್ಕಲ್ಲ, ನೀ ಕರೆನೋ ಮೋಹಿನಿ ಗೀನಿ ಅದೇ ಅಂತ ಚೂಟು ನೋಡವಿದ್ದೆ, ಹಂಗ ಕಾಣ್ತೀರಿ.
ಎಲ್ಲ ರಾಕ್ಷಸಿ ಇದ್ದೀನಿ. ಓಯ್,
ಅಲ್ಲ ಅವ್ರು ಹೇಳಿದ್ರಿ, ಅದು ಒಂದ್ ಹೆಲ್ಪ್ ಆಗ್ಬೇಕಿತ್ರಿ.
ಏನು
ಅದು ಒಬ್ಬರ ಅಡ್ರೆಸ್ ಬೇಕಾಗಿತ್ರಿ.
ಯಾರ್ದು?
ಅವನ ಹೆಸರು ಮೂಗನಾಗೈತಿ, ಬಾಯಾಗ ಬರವಲ್ತ್ ನೋಡ್ರಿ.
ಮಗನಾಗೈತಿ
ಹ್ಞೂನ್ರಿ, ಒಂದೇನೋ ವ್ಯವಹಾರ ಐತಂತ, ಕಡ್ಡಿ ಚಡ್ಡಿ ಬಡ್ಡಿ ಭಾಷ್ಯ.
ಅವ್ರ.
ಯಾಕ ಅವ್ರು ಸತ್ರಿ?
ಏಯ್, ಈಗೇನದ ಊರಿಗೆ ಕಾಲಿಟ್ಟಿದಿ, ಆಗ್ಲೇ ಸಾವಿಡಕ್ ನಿಂತಿ ಅವ್ರನ್ನ.
ಹಂಗಲ್ರಿ, ಅವನ ಹೆಸರು ಹೇಳಿದ್ಕೊಳ್ಳಿ ನೀವು ಅವ್ರಿ ಅಂದ್ರಲ್ಲ, ನಾ ಬಿಸಲಾಗ ನಿಗರ್ಕೊಂಡು ಹೋಗ್ಯಾನ್ರಿ ಅಂತ ಮಾಡಿದ್ದೆ. ಮೇಲೆ ನಂದೊಂದು ಪ್ರಾಬ್ಲಮ್ ಐತ್ರಿ.
ಏನದು?
ನಾ ಯಾರ ಹೆಸರು ತೊಂತೀನಿ ಅವ್ರವ್ರ ಅವ್ರ ಕಲಸ ಹಾಕ್ತಾರ.
ಹಂಗ್ಯಾಕ?
ನಾಲಿಗೆ ಮೇ ಮಚ್ಚಿ ಐತಂತ್ರಿ.
ಓ ಕಾಲ್ಮರಿ, ಯಾವ್ದು ಲೂನರ್ಸ್ ಕಂಪ್ನಿದ?
ಇಲ್ಲವ ಕೊಲ್ಲಾಪುರದು ಚರ್ಮದ್ದು ಎಣ್ಣೆಗೆ ನೆನೆಸಿ ಬಾಯಾಗ ಇಟ್ಟಿದ್ರಂತ. ಈಕೆ ಯಾವಾಗಿಲ್ಲ ಏಕಿ ಮಚ್ಚಿ ಪದಮ ಪದಮ ಏತಂತ ಸಣ್ಣವಿದ್ದಾಗ ಯಾರ ಹೆಸರು ತೊಂತೀನಿ ಅವ್ರವ್ರ ಕಲಸ ಹಾಕಿದ್ರು.
ಮಚ್ಚೆ. ಹಂಗ್ಯಾಕ?
ಅದೇ ಹೇಳಿದ್ನಲ್ರಿ ಮಚ್ಚಿ ಅಂತಂದು.
ಬಾಯಿ ಬಂದ್ ಕೂಡ್ಲೆ ನಮ್ಮ ಅಜ್ಜಿ ಇತ್ತಲ್ಲ ಹೊಡ್ಕೊಂಡ್ ಕುಂತಿದ್ಲು.
ಏನು?
ಗುಳ್ಳ ಹೋದನ ಅಜ್ಜಿ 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 ಅಂದೆ, ಅಜ್ಜಿ ಕಲಾಸ್.
ಒಂದು ವಿಕೆಟ್ ಔಟೇ.
ಅಜ್ಜಿ ಸತ್ತಿದ ಅವು ಹೇಳಿದ್ರಾತಂತ ಅಡಿಗೆ ಮನೆಗೆ ಹೋಗಿ ಅವ್ವ ಅಜ್ಜಿ ಅವ್ವ ಅಂದೆ, ಅವನು ಕಲಾಸ್.
ಎರಡಿದ್ದು ಔಟೇ.
ಇವೆರಡು ವಿಕೆಟ್ ಹೋಗಿದ ನೋಡಿದ ಥರ್ಡ್ ಅಂಪೈರ್ ಆದ ನಮ್ಮಪ್ಪ, ಇವ ನನ್ ಮಗ ಅಲ್ಲ, ಇವ ಬೋಳಿ ಮಗ. ಶಾಟ್ಲಿ ಬಿಟ್ರೆ ನನ್ನ ಹೋದ್ರೆ ನನ್ನ ಕೊಲ್ತಾನ ಬಂದು ದೂರ ಬಿಟ್ಟು ಬಿಡ್ಬೇಕ್ರೆ.
ಅಯ್ಯಪ್ಪ.
6 ತಿಂಗಳು ಅನಾಥ ಅಡ್ಡಾಡ್ದಂಗೆ ಅಡ್ಡಾಡ್ತೀನಿ. 7ನೇ ತಿಂಗಳು ನಮ್ಮ ಊರಿಗೆ ಬಂದು ಸುದ್ದಿ ಗೊತ್ತಾತು. ಎಲ್ಲಿದ್ದೇನು ಖುಷಿ, ಸೀದಾ ಮನೆಗೆ ಹೋದೋಣ. ಅಪ್ಪ ಅಪ್ಪ
ಏ, ಏನಿದೆ ಇಷ್ಟು ಜೋರು?
ನಂದು ಹಂಗಾವಿ ಹುರುಪು ಬಂತಂದ್ರೆ ಚಾವಿಯಾರ ಹೊಡಿಬೇಕು, ಇಲ್ಲ ಬಾಗ್ಲಾರ ಮುರಿಬೇಕು. ನಾನು ಇಟ್ಟು ಬಾಗ್ಲ ಬಡದ್ರು ನಮ್ಮಪ್ಪ ಬಾಗ್ಲ ತೆಗಿಯವಲ್ಲ.
ಯಾಕ?
ಹೆದ್ರೇನವ ಒದ್ರ ಕೊಂದ್ಗಿಂದ ನೀವ ಅಂತ ಬಿಡ್ಲಿಲ್ಲ ಮಗ. ನಾನು ನಿಚ್ಚಣಿಕೆ ಹಚ್ಚಿ ಮಾಳಿಗೆ ಮ್ಯಾಗ ಹೋಗಿ
ಏನಿದೆ ಸೌಂಡು?
ತಗಡಿನ ಮನಿ ಸೌಂಡ್ ಬರದ ತಗಡು ಸರಿಸಿ ನೋಡ್ತೀನಿ, ನಮ್ಮಪ್ಪ ಅಡಿಗೆ ಮನ್ಯಾಗ ಗಿಂಗ್ಯಾ ಕುಂತಲ್ವಾ.
ಗಿಂಡ ಹಿಡ್ಸಿದ್ನಲ್ಲ.
ಹೆದ್ರೇನವ ಒದ್ರ ಕೊಂದ್ಗಿಂದ ನೀವ ಅಂತ ಬಿಡ್ಲಿಲ್ಲ ಮಗ. ನಾನು ಅಪ್ಪ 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 ಅನ್ಯ.
ನಿಮ್ಮಪ್ಪ ಸತ್ನ?
ಇಲ್ಲ, ಮಕ್ಕಳ ಮನಿ ಮಲ್ಲಪ್ಪ ಸತ್ತಿದ್ದ. ಬಾಯರ್, ಇದು ನನಗೆ ಯಕ್ಷ ಪ್ರಶ್ನೆ ಇನ್ನೂ ಕಾಡಕತ್ತೈತ್ರಿ, ಇದು ಹಿಂಗ್ಯಾಕಾತು ಯಾಕೆ ಹಿಂಗಾತು ಅಂತ.
ಮನೇಲಿ ಇದ್ನಲ್ಲ ಅವನಲ್ಲ ನಿಮ್ಮಪ್ಪ.
ಮತ್ತ
ಬಾಜು ಮನೆ ಮಲ್ಲಪ್ಪ ಸತ್ತಿದ್ನಲ್ಲ, ಅವನೇನೆ ಒರಿಜಿನಲ್ ಅಪ್ಪ.
ಹಾಗಾದ್ರೆ ನನ್ನ ತಾಯಿ ಸಾರ್ವಜನಿಕ ಸೌಭಾಗ್ಯವತಿಯೇ, ನಾನು ಸಮ್ಮಿಶ್ರ ಸರ್ಕಾರವೇ. ಇಬ್ರು ಸತ್ತೇ ಬಿಟ್ಟಾರ. ಯಾರ ಜೊತೆ ಹೋಗುದು ಹೇಳಿ? ಯಾರಿಗಾರ ಹುಟ್ಲಿ ಹುಡ್ಸ್ಯಾರಲ್ಪ, ಏನಾರ ಸಾಧನೆ ಮಾಡಿ ಸತ್ರ ಆಯ್ತು ನೋಡ್ರಿ, ಆ ಕಡೆ ಹಾಳಾಗ್ ಹೋಲಿ. ಅದಕ್ಕೆ ಇವನ ಹೆಸರು ತಗೊಂಡೆಲ್ಲ ಇವನು ಹೋದ್ನೇನಂತ.
ಏ ಇಲ್ಲ, ಅವ್ರು ಬದುಕ್ಯಾರ.
ಮತ್ ನಿಮ್ಮ ಹೆಸರು ಹೇಳಿಲ್ಲ.
ಯಾಕ ನನ್ನ ಸಾಯಿ ಹೊಡಿಬೇಕಂತ ಮಾಡಿ ಏನ?
ಯಾವ ಅದು ಸಣ್ಣವಿದ್ದಾಗಿತ್ತು ಮಚ್ಚಿ, ಈಗ ಅದನ್ನು ತೊಳಸಿನಿ ಸ್ವಚ್ಛ ಹಂಗೆ ಆಸಿಡ್ ಹಚ್ಚಿ. ನೀವು ನಿಮ್ಮ ಹೆಸರು ಹೇಳ್ರಿ ಮನಸ್ಸು ಬಿಚ್ಚಿ.
ನನ್ನ ಹೆಸರು
ಶೋ ಬ್ಯೂಟಿಫುಲ್. ದೇವ್ರು ಒಳ್ಳೇದ್ ಮಾಡ್ತಾನ್ರಿ,
ಅಲ್ಲೇ ಕೂತಿದ್ಯಾ?
ತಪ್ಪು ತಿಳ್ಕೊಬೇಡ್ರಿ. ಈಗಿನ ಕಾಲದ ಹುಡುಗಿಯರು ತಮ್ಮ ಹೆಸರು ಹೇಳಕ್ ನಾಚಿಕೆ ಪಟ್ಕೊಂತಾರ್ರಿ. ಅದಕ್ಕೆ ಕೈ ಮ್ಯಾಗ ಕುತ್ತಿಗೆ ಮ್ಯಾಗ ಹಾಕ್ಸ್ಕೋಬಾರ್ದ ಜಾಗದಾಗೆಲ್ಲ ಟ್ಯಾಟ್ಯೂ ಹಾಕಿಸ್ಕೊಂತ ಹೋದ್ರ ಹೆಣ ಎತ್ಲಿ. ಅದಕ್ಕ ನೀವು ಹೆಸರನ್ನ ಮೊಣಕಾಲ ಮ್ಯಾಗ ಹಾಕಿಸ್ಕೊಂಡಿರ್ಬೇಕು. ಎತ್ತಿ ತೋರ್ಸಕತ್ತಿರ ಬಗ್ಗೆ ನೋಡಕತ್ತಿ.
ಬಿಟ್ರೆ ನೀ ಏನ್ ಹಾಕ್ಸೋನೆ. ನನ್ನ ಹೆಸರು ಸಿಂಗಾರಿ ಅಂತ.
ವಾ, ಎಂತ ಚಂದ ಅಲ್ಲ ಇವ್ರ ಹೆಸರು.
ಅಲ್ಲ, ಏನದು?
ಇನ್ನೊಂದು ವಿಚಿತ್ರ, ನಿಮ್ದು ಸಿಂಗಾರಿ ನಂದು ಬಂಗಾರಿ. ಅವ್ವ, ಮ್ಯಾಗಿನ ಅಷ್ಟೇ ಬೇರೆ ಬೇರೆ, ಕೆಳಗಿನ ಹೊಂದಾಣಿಕೆ ಆಗ್ಬಿಡ್ತಾವ.
ಏನು?
ಅದೇ ಗಾ ಮತ್ತು ರೀ.
ಹೋಲ್ ಬಿಡು, ಏನ್ ಕೆಲ್ಸ ಮಾಡ್ತಿ?
ಹೌದು, ಏನ್ ಕೆಲಸ ಮಾಡ್ತೀನಿ ನಾನು?
ಓಯ್, ವಾನ ಮಾಡ್ತಾ.
ಎಲ್ಲ ಮಾಡ್ತೀನ. ನಂದ ನಾನಾ ನೀರ್ ಹಾಕೊಂತನು, ನಂದ ನಾನಾ ಸೋಪ್ ಹಚ್ಕೊಂತನು, ನಂದ ನಾನಾ ಹಲ್ ತಿಕ್ತನು, ಶಾಂಪು ಹಚ್ಕೊಂಡು ಟವೆಲ್ ಸುತ್ಕೊಂಡು ಟೆರೆಸ್ ಮ್ಯಾಗ ನಿಂತು ಬಿಡ್ತೇನೆ.
ಓ, ಎಷ್ಟ್ ಕೆಲ್ಸ ಮಾಡ್ತೀಯೋ.
ನೋಡಿ, ಈಗ ಬೆವರಾಕತ್ತೀನಿ, ಅವಾಗ ಹೆಂಗಾಗಿರ್ಬೇಕು ನಾನು
ಹೇಳಿದ್ರೆ ಯಾರನ್ನಾರ ಕಳಿಸ್ತಿದ್ನಲ್ಲ.
ನೋಡ್ರಿ. 22 ದಿವಸ ಆತು, ಒಬ್ರಿಲ್ಲ ಒಬ್ರು ಏರಿತಾರಂದ್ರೆ ಈ ಕೂಸು ಯಾರು ಏರಿಯಾವಲ್ರು.
ಆಯ್ತು ಬಿಡು, ಸಾಮೂಹಿಕವಾಗಿ ಎಲ್ರು ಸೇರಿ ಒಂದೇ ಸರ ನಿಂದ ಎರ್ದು ಬಿಡ್ತೀವಿ.
ಹಾ, ನಾಳೆ ಎಣ್ಣೆ ಹಚ್ಚಿ ತಗಡ ಮೇ ಬಿಟ್ಟು ಬಿಡ್ರಿ, ಸೂರ್ಯಾಗ ಕುಕ್ಕಿರ್ಬೇಕ.
ಆ ಅಷ್ಟ ಮಾಡೋಣಂತ. ಕಿಸ್ಬಾಯಿ, ಅವ್ರವ್ರ ಕೆಲ್ಸ ಅವ್ರವ್ರ ಮಾಡ್ಕೋಬೇಕು.
ಹೆಂಗಂದ್ರೆ ಹೊಲದ ಕೆಲಸ ಅಂದ್ರೆ ಹೊಲದ ಕೆಲಸ, ಮನಿ ಕೆಲಸ ಅಂದ್ರೆ ಮನಿ ಕೆಲಸ, ಡ್ರೈವಿಂಗ್ ಅಂದ್ರೆ ಡ್ರೈವಿಂಗ್, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಏರ್ಸಿ ಹೊಡ್ಯಾಕ ಪಟ್ಟಿ ಇಳಿಸಿ ಹೊಡ್ಯಾಕ ಸಂಸೂರ.
ಹೊಲ್ಡವ್ ಇದೇನಿದು ಪಟ್ಟಿ ಏರ್ಸಿ ಹೊಡೆದು ಪಟ್ಟಿ ಇಳಿಸಿ ಹೊಡೆದು ಒಂದು ತಿಳಿಲಿಲ್ಲ.
ಅದ ನಿನ್ನಂತ ಕಾಲೇಜ್ ಹುಡುಗಿಯರಿಗೆಲ್ಲ ತಿಳಿಯಲ್ಲವಿ.
ಹಾ,
ಅವೇನಿದ್ರು ನಮ್ಮ ಟ್ರ್ಯಾಕ್ಟರ್ ಮಾವುಳಗ ಗೊತ್ತಾಗೋದದ. ನಾ ಡ್ರೈವರ, ಈಕೆ ನನ್ನ ಲವ್ವರ, ನಾ ಡ್ರೈವರ, ಈಕೆ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ.
ನಿನ್ನ ಬಾಯ ಮೊಣಕೈ ಎತ್ತರ್ಕೇನ?
ಸುಮ್ ಸುಮ್ನೆ ಇದ ಎಕ್ಸರ್ಸೈಸ್ ಮಾಡಕತ್ತಿದ್ದೆ.
ಏನ್ ಮತ್ತ ಸೊನ್ನಿ? ಯಾಕ ಬೆಳಗ್ಗೆ ಮಾಡಿಲ್ಲನ?
ನನ್ನ ತಿಂಡಿ ಎದ್ದ ಮಾಡವನ.
ಶೆಕ್ಯಾಗ ನಿನ್ ತಿಂಡಿನ ಮುರಿತೀನಿ ನಾನು.
ನೀ ಯಾಕೆ ಸಿಟಿ ಬರತ್ತಿ ಅಂದ್ರ ನಿಮ್ ಬಾ ನೋಡ್ಯಾಡ್ರಿ ತಳ್ಳನ್ ಬೆಳ್ಳ ಹುಡುಗನ್ನ ಬುಟ್ಟ್ಯಾಗ ಹಾಕೋಬೇಕಂತಾಳ.
ನೋಡದು ನೋಡು.
ನಮ್ಮವ್ವ ಹೇಳ ಕಳಿಸ್ಯಾಳ್ಯವ, ಸಗಣಿ ಶಿಕ್ಷಕಲ್ಲೇ ಸಿಗತ್ ಮಗನ ಸಿಗತ್ತಂತೇಳಿ ಶಿಕ್ಷಕಲ್ಲೇ ಬಾಯಿ ಹಾಕಕ್ ಹೋಗ್ಬೇಡ.
ಏನಂತ?
15 ವರ್ಷದಿಂದ ಏನ್ ತಿಂದಿ ಅದು ಗೋಡ್ಯಾಗ ಕುಳ್ಳಾಗಕತ್ತೈತಿ, ಇನ್ನೊಬ್ರ ಮನೆಗೆ ಒಲಿಗೆ ಅಲ್ಲಿ ಬಿಡೋದ್ ಬಿಟ್ಟು ಬಿಟ್ಟಿನ್ರಿ.
ನೀನು ಸಿಕ್ ಸಿಕ್ಕಂಗ ಆಡ್ದೆ ಅಂದ್ರೆ ಸಿಕ್ ಸಿಕ್ಕಂಗ ಓದಿಸೋದು.
ಸುಮ್ಮ ಅದನ್ನ ನೋಡ್ರಿ ನಾನು.
ಹಾ, ಅಷ್ಟ ಇರ್ಬೇಕು. ಹೋಲಿ ಬಿಡು, ನೀರು ಹಾಸ್ತಿರ್ಬೇಕಲ್ಲ.
ಅಯ್ಯೋ, ನೀರ್ ಹಾಸಕ ಫೇಮಸ್ ರೀ ಮಗ ನಾನು.
ಆ
ನಾ ನೀರ್ ಹಾಸದ್ ನೋಡಿ ಎಷ್ಟೋ ಮಕ್ಳು ಹೋದ್ರು ಸ್ಯಾರ್ ಒಂದ್ ಸೆಲ್ಫಿ ಪ್ಲೀಸ್ ಅಂತಾರ.
ನೀ ನೀರ್ ಹಾಸ ಹೊಡ್ತಕ್ಕ ಒಡ್ಡ ಹೊಡೆದಿರ್ಬೇಕಲ್ಲ.
ಹಂಗ ಬರ್ಗೆಟ್ಟವ್ರಂಗ ಹಾಸಲ್ಲ ನಾನು. ನಾವ್ ನೀರ್ ಹಾಸಿದ್ರ ನಮ್ ಹೊಲ ಬಿಟ್ಟು ಇನ್ನೊಬ್ರು ಹೊಲಕ್ಕೆ ಒಂದ್ ಹನಿ ನೀರ್ ಹೋಗಿರ್ಬಾರ್ದು. ಹಿರಿಯರೇನ್ ಹೇಳ್ಯಾರ, ಹನಿ ಹನಿ ಸೇರಿದ್ರ ಹಳ್ಳ ಅಂತ ಹೇಳ್ಯಾರ.
ಏನ್ ಹೇಳ? ಹೌದಾ? ಬಾರಿ ಪಾಲ್ಸ ಬಾ, ನಮ್ಮ ಅಪ್ಪ ಹೇಳ್ತೇನೆ.
ಅಯ್ಯ ನಿಮ್ಮಪ್ಪ ಬದುಕ್ಯಾನ?
ಯಾವನೋ ನೀನು? ಎಲ್ಲಾನು ಸಾಯ ಹೊಡಕ ಬಂದೇನ?
ಹಂಗಲ್ರಿ, ನಾ ಬಡ್ಡಿ ಬಸಪ್ಪನ ಅಡ್ರೆಸ್ ಕೊಡಂದ್ರ ನಿಮ್ಮಪ್ಪನ್ ತಗೊಂಡ್ ನಾ ಏನ್ ಮಾಡ್ಲಿ?
ಅವನೇ ನಮ್ಮಪ್ಪ.
ಅದ ಬೋಸುಡಿಕೆ ಬಾಯಿ ಒಟ್ಟ ಸುಮ್ಮಿರಲ್ಲ ನಾನು. ಬರೀ ಚಪ್ಪಲ್ಲಿ ಹೊಡಿಸ್ಕೊಂಡು ಉದ್ಯೋಗನ ಮಾಡು. ಇದು ಬಡ್ಡಿ ಬಸಪ್ಪನವ್ರು ದೇವತಾ ಮನುಷ್ಯರಿ. ಹ್ಞೂನ್ರಿ, ಸಾಲಗಾರೆಲ್ಲ ಹೇಳಕತ್ತೀರಿ ಸದ್ಯ. ಅದಕ್ಕೆ ದಯವಿಟ್ಟು ಈ ವಿಷಯ ಅವನ ಮುಂದೆ ನನಗೆ ಫಿಟ್ಟಿಂಗ್ ಇಡಕ್ ಹೋಗ್ಬೇಡ್ರಿ.
ಆ
ಬೇಕಾದ್ರೆ ನಿಮ್ಮ ಯಾಟು ಹಿಡ್ಕೊಂತೀನಿ.
ಆ
ಯಾಟ್ ಆಗ್ಲಿಲ್ಲ ಅಂದ್ರೆ ಕಷ್ಟಪಟ್ಟು ಬೆವರು ಸುರಿಸಿ ಒಂದಾರ ಹಿಡಿತೀನಿ.
ಏನು
ಅವ ಸೊಟ್ಟ ಪಟ ಕಾಲು
ನಿನ್ನ ಬಾರಿ ನಟ್ಕದವಲ್ಲ. ಆಯ್ತು ಬಾ, ಹೇಳಲ್ಲ.
ಜಲ್ದಿ ಸೆಟ್ಟಿಂಗ್ ಹಾಕಾರ ನೋಡ್ರಿ ಇವ್ರು.
ಹೌದು.
ಮತ್ತ ನೀವು ಅದ ಮನ್ಯಾಗೆ ಇರ್ತೀರಿ.
ಇಲ್ಲ, ನಮ್ಮಪ್ಪ ಊರ್ ಹೊರಗಿಟ್ಟನ.
ಯಾಕೆ ಅವ ನಿನ್ನ ಮಂದಾಗಿದ್ದು ರೂಢಿನೇ ಇಲ್ಲೇನು?
ಬರೇ ಸಂಧಿ ಸಂಧಿ ಅಡ್ಡಾಡಿರು,
ಕೆಲಸಕ್ಕೆ ಗಾವ್ ಅನ್ಬೇಕು, ಸಂದಿನ ಅವಿ.
ಸಂಧಿನ ಬಿಡೋದಿಲ್ಲ ಅಂತೆ ಅಲ್ವೋ?
ನಾವೇನ್ರಿ ದುಡಿಯೋರು ಮಂದಿ ಆದ್ರೇನು ಸಂಧೆ ಆದ್ರೇನು? ನಾ ಮಂದ್ಯಾಗ ದುಡಿಯಲ್ಲ ಸಂಧ್ಯಾಗ ದುಡಿಯಂಗಿಲ್ಲ ಅಂದ್ರೆ ಮಾಲಕ ಚಪ್ಪಲೆ ಬಡ್ದ ನಮಗ.
ಆಹಾ, ನಿನ್ನಂತ ಉಪ್ಪೆದ್ದೆಪ್ಪಿ ನನ್ನ ಮಗನ ನಮ್ಮಪ್ಪ ಮನಿಗಾರ ಸೇರ್ಸ್ಕೊಂಡ ನಾನು.
ಮತ್ತೆ ಎಲ್ಲಿ
ನಿನ್ನೇನೇ ಆಡ್ಬೇಕು ಹೊಲ್ದಾಗ?
ಹೊಲ್ದಾಗಾರ ಫಿಕ್ಸ್ ರೇ, ಬುದ್ಧಿ ಕೊಡಕ್ ನೀವು ಬರ್ತಿರಲ್ರಿ.
ಬರ್ತೀನಲ್ಲ.
ಅವಾಗ ಅರ್ಧ ತಾಸು ಟೈಮ್ ಸಿಕ್ಕರೆ ಸಾಕ, ನಿಮ್ಮ ನೀ ನನ್ನ ಬುಟ್ಟ್ಯಾಗ. ಮೈಲಿಗೆ ಮೈ ಮಂಗ್ಯಾನ ಮಗನ ಈಗ ಶಿವ ಅಂತೇಳಿ ಗಾಡಿ ಹೀಟ್ ಆಗಾಕತ್ತಿತ್ ನಮ್ದು. ನಡ್ಬರ್ಕ್ ಬಂದ್ ಎಲ್ಲ ಹಾಳು ಮಾಡ್ತೀರ. ವಯಸ್ಸಾಗೈತಿಲ್ಲ, ದಾರ್ಯಾಗ ಎಲ್ಲೇ ಕೆಲಸ, ಅಲ್ಲೇ ಮನ್ಯಾಗ ಮೂಲೆ ಕುಂದ್ರಾಗ ಬರ್ತೈತಿಲ್ಲ. ಏನ ಹಾಂತೀವ ನಿನ್ನ ಬಾಯ ನಿಮ್ಮ ಮೌನ. ಅಪ್ಪ ಅಶೋಕೊಂದು ಹುಡುಗಿಯರು ಬೆನ್ನತ್ತಾರೆ, ಏನ್ ಮಾಡಿ ಬಂದಿ?
ಹುಡುಗಿಯರೆಲ್ಲ ಅದಾರ, ಮುದುಕಿಯರ್ ಅದಾರ ಅಲ್ಲಿ.
ಮುದುಕಿಯಾರನ್ನ ಬಿಟ್ಟಿಲ್ಲೇನು ಮಂಗ್ಯಾನ ಮಕ್ಕಳ? ನಿಮ್ಮಂಥವ್ರು ಇರೋದ್ರಿಂದನ ನಮ್ಮ ರಾಜ್ಯದಾಗ ಇದು ಹೆಚ್ಚಾಗಿತ್ತು.
ಏನದು?
ಇದು ಪಾಪ ನೋಡಿ, ಇನ್ನೊಮ್ಮೆ ಎಲ್ಲರೂ ಕಂಡೆ ಮೆಟ್ ಬಾಯಾಗ ಬಾಯಾಗ ಬೂಟ್ ಇಟ್ಟೆ ನಿಮ್ಮ ಮೌನ.
ಬಲಾತ್ಕಾರ.
ಇನ್ನೊಮ್ಮೆ ಸಂಜೆ ಕಂಡಿ ಬಾಯಾಗ ಮೊಣಕಾಲು ತುರಿಕಿ ಡುಬ್ಬದಾಗ ತೆಗಿತೀನಿ. ಯಾವಲೇ ಯಾವಲೇ
ಏ ಬಂಗಾರಿ, ಅವರೇ ನಮ್ಮಪ್ಪ.
ಯಾವ ಅದೇನ್ ಚುಚ್ಕ ಏನಪ್ಪ, ಎಲ್ಲರ ತುರಿಕಿ ಎಲ್ಲರ ತೆಗಿ. ಏ ಬಿಡ್ರಿ, ಯಾರಿಗಾರ ಹುಟ್ಟಿ ಯಾರಿಗಾರ ಅಪ್ಪ ಅಂತೀರಿ ನೀವು? ಏನ್ರಿ ಅಪ್ಪ ನನ್ ಚಾಕ್ಲೇಟ್ ಕೊಡ್ಸ್ಯಾನೇನ್ರಿ? ನೀವು ನೋಡಿದ್ರೆ ಮತ್ಸ ಕನ್ಯೆ ಇದ್ದಂಗದಿರಿ. ಇದು ನೋಡ್ರಿ ಶಗಣಾಗ ಬಿದ್ದೊಳ ಆಗೈತಿ. ನೀನ್ ನೋಡಿದ್ರೆ ನನಗೊಂದು ಅಡ್ವರ್ಟೈಸ್ ನೆನಪು ಬರ್ತೈತಿ.
ಯಾವ್ದು?
ಏನಾಗಿದೆ ಪಟ್ಟಣಕ್ಕಿಂತ ಎಲ್ಲಿ ನೋಡಿದ್ರಲ್ಲಿ ಹೋಗಿ ಹೋಗಿ ಯಾಕೆ ಇದನ್ನು ಖಂಡಿಸಲು ನೀವು ಗಂಡಸರಲ್ಲವೇ? ಅವಾಗ ನಿಂದ ಎಂಟ್ರಿ.
ಹ್ಮ್.
ನನ್ನ ಹೆಸರು ಮುಖೇಶ್, ನಾನು ಮೊದಲು ಚೆನ್ನಾಗೇ ಇದ್ದೆ. ಗುಟಕ ತಿಂದಿದ್ದಕ್ಕಾಗಿ ನನ್ನ ಧ್ವನಿ ಯಂತ್ರವನ್ನು ಕಿತ್ತು ಬೇರೆ ಕಡೆ ಇಟ್ಟಿದ್ದಾರೆ. ಗುಟಕ ತಿನ್ನದಿರಿ, ತಿನ್ನಲು ಬಿಡದಿರಿ. ಅವ್ವ ಕಲಾಸ್.
ಅದ ಅಡ್ವರ್ಟೈಸ್ ನಾನ ಮಾಡಿದ್ದೆ ಅದನ್ನ.
ಎಷ್ಟಕ್ಕ?
500 ಕೊಡ್ತೀನಂದ್ರ.
500-500 ಹೋಗಿರಿ, ಲಕ್ಷ ಗಟ್ಟಲೆ ಹೊಯ್ಕೊಂತ ಹೋಕ್ಕವ್. ಆ ಪಪ್ಸು ಚಿಪ್ಸು ತಿನ್ಬೇಕಾರೆ ಟಾರ್ ಇದು ಟಾರ್ ಇದು ಅಂತ ಹಿಂಡಿ ಹಿಂಡಿ ತೋರಿಸ್ತೀರಿ. ಹೆಂಗ್ ತಿನ್ಬೇಕು? ವಾಂತಿ ಬರಲ್ಲ ನಮಗ.
ಸಗಣಿ ತಿನ್ನು.
ನೀ ಅದನ್ನ ತಿಂತೇನ? ನೀ ಅದನ್ನ ತಿಂತ. ನಮಸ್ಕಾರ ಮಲಕ್ರ, ಮೂರ ಬಡ್ತಕ್ ನೀನ ಮಾಲಕ್ ಅಂತ ಗೊತ್ತಾತ್ ನೋಡ್ರಿ.
ಹೆಂಗ್ ಬರ್ತಾನ ನೋಡು ಮಗ ದಾರಿಗೆ. ಲೇ ಕಾಸ ಕಾಸ ನನ್ನ ಮಗಳಾಕಿ.
How is impossible? ಹೆಂಗ ಸಾಧ್ಯ? ಇವ್ ನೋನ್ ಪ್ರಿಂಟರ ಬ್ಯಾರೆ ಐತಿ, ಪ್ರಿಂಟ ಬ್ಯಾರೆ ಬಂದೈತಿ. ಓ ಇವಂದು ನನ್ನಂಗ ಸಮ್ಮಿಶ್ರ ಸರ್ಕಾರ ಆಗೈತಪ್ಪ. ಜಾತ್ರೆಯಾಗ ನೊಂದೊರ ಸಿಗಾಕತ್ವಲ್ಲ ನಾವು. ಸಂಘ ಮಾಡು, ಸಂಘ ಮಾಡು, ನಾನು ಅಧ್ಯಕ್ಷ ಆಗವದಿನ ಸಂಘ. ಇದು ಅದ್ ಹಿಂಗಾಗೈತ್ ಮಲಕ.
ಏನಪ್ಪ ಹೆಂಗಾಗೈತಿ?
ಬಾಳ ಮಾಡಿ ಆ ಹುಡುಗಿ ಅವ್ರ ಅವನ್ ಹೇತಾಳ್ರಿ.
ಹಾ, ಇಲ್ಲ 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 ಇಲ್ಲ, ಆಕಿ ಅವ್ರ ಅವನ್ ಹೇಳ್ತಾಳ, ನಾ ನಿಮ್ಮ ಅವನ್ ಹೇಳ್ತೇನೆ.
ಚೋಲ ಹೋತಾಳ ಹೋತಾಳ. ಮಾತಾಡು.
ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ.
ಏನ್ ಮಾಡಿದಿಲ್ಲ?
ಮೂರುವರೆ ಆತಲ್ಲ ವೀಣೆ ಮಿಟ್ಟಿದೆ.
ಬಾಳ ಮೀಟ್ ಬೇಡ, ತಂತಿ ಕೇಳ್ತಾವ ನೋಡು.
ಪ್ಯಾಕಿಕ್ಕಿನೋದು.
ಹಾ ಬೇ, ಯಾರಿವ ಕೆಂಪು ಚಿಟ್ಟಿ?
ಏಯ್, ನಾನ್ ಕೆಂಪ್ ಚಿಟ್ಟ ಅಲ್ಲ, ಬಿಳಿ ಚಿಟ್ಟ.
ಅಪ್ಪ, ಇದು ನಮ್ಮೂರಿಗೆ ಹೊಸದಾಗಿ ಬಂದೈತಿ.
ಅದಕ್ಕ ನನ್ನ ಪರಿಚಯ ಇಲ್ಲ ಅವನಿಗೆ.
ಇವನಿಗೆ ಕೆಲ್ಸ ಬೇಕಂತ.
ಇದೇನ್ ಮಾಡ್ತೈತಿ ಉಪಾಧ್ಯಾಪಿ ಕೆಲಸ?
ಎಲ್ಲ ಮಾಡ್ತಾನ. ನಂದು ನಾನಾ ತಿಂತನು, ನಂದು ನಾನಾ ಕುಡಿತನು, ನಂದು ನಾನಾ ನೋಡ್ತನು.
ನಿಂದ ನೀನ ತೊಳ್ಕೊತನು.
ರೆಕಮೆಂಡೇಶನ್ ಲೆಟರ್ ತಂದಿನಿ.
ನನ್ನ ಹತ್ರ ಕೆಲಸ ಮಾಡ್ಬೇಕಾದ್ರ ಯಾ MP letter ನಡೆಯಂಗಿಲ್ಲ ತಮ್ಮ.
ಎಂಪಿ ತಂದಿಲ್ಲ ನಾವ, ಕೆಂಪಿ ತಂದಿನಿ.
ಯಾವ್ಯಾಕಿಲೇಕಿ
ನೆನೆಸ್ಕೋರಿ, ಒಂದ್ ಡೈಲಾಗ್ ಹೇಳ್ತೀನಿ, ನೆನಪು ಬರ್ತೈತೆ ನೋಡಿ ನಿಮಗೆ.
ಯಾವ
ಅಂದಿನ ಸವಿಲಿನ ಪಿಂಜನಗಾಗುತ್ತಿದೆ, ಹೃದಯದಲ್ಲಿ ಪುಟಿದೇಳುತ್ತಿದೆ ಆ ಶಾಗ್ನಿಯ ಜಲರಸ.
ಆತಾವ ಪರಿ ಮುಸುಕಿತೋ ಹಿಂದೆನ್ನ ಕಂಗಳಿಗೆ ಸುಚಿತ್ರ.
ಬಾಡ್ಯನ ಮಗ ಏಸ್ ಗೇಟ್ನಾಗ ಈ ಡೈಲಾಗ್ ಹೇಳಣ ಯಾರಿ? ಒಂದ್ ಚೀಟಿ ಕೊಟ್ಟಿದ್ರ ಆ ಚಿಪಾಟಿ ಕೊಡಂತಂದ.
ಚೀಟ್ಯಾ?
ಯಪ್ಪ, ಈ ಪತ್ರ ಇಡೀ ಜಾತ್ರೆ ಮುಗಿಬೇಕಂತ ಹೇಳಿದ್ ನಾವು. ನೀ ಏನು ಅಲೆ ತೂತ ಹಾಕಿಟ್ಟಲ್ಲ ಇದಕ್ಕ. ಇದು ಪತ್ರದ ಹೆಂಗಾಗೈತ್, ನಮ್ಮ ಮತ್ತೆ ಸಿಕ್ಕಿದ್ರ ನುಂಗೇ ಬಿಡ್ತಿದ್ದೆ ಯಾರಿಗೂ.
ಅಂದ್ರ ಸುಚಿತ್ರ ನೀನು ಅನ್ಸಿತ್ತಲೇ ಹುಡುಗ.
ಹೆಂಗ?
ನಾ ಬಂದ ಕೂಡ ನೀನ್ ನೋಡಿದ್ನಲ್ಲ, ಸೈಡ್ ಸ್ಪೇಸ್ ಸೇಮ್ ಹಂಗ ಇತ್ತು.
ನನಗೆ ಇವತ್ತು ಗೊತ್ತಾತ್ ನೋಡ್ರಿ, ನಮ್ಮ ಅತ್ತಿ ವಯಸ್ಸಿನಾಗ ಗಡ್ಡ ಮೀಸಿ ಬಂದಿದ್ವು ಅಂತ.
ಲುಕ್ ಲುಕ್
ಆ ಮೂಗು ಕಣ್ಣು ಬಾಯಿ.
ಯಾರಪ್ಪ ಸುಚ್ಚಿ?
ಅದು ನಿಮ್ ದೊಡ್ಡವ್ವ ಆಗ್ಬೇಕೈತಿ.
ದೊಡ್ಡವರ ದೊಡ್ಡ ಹೋಗಿ ಇವ್ರ ಏನಾಗ್ಬೇಕು?
ಅವ್ರಿಗೆ ಸ್ವಾದ್ರಳಿಯ ಲಿಂಕ್ ಮ್ಯಾಗ ಇವನಿಗೂ ಸ್ವಾದ್ರಳಿಯ.
ಮತ್ ನಮ್ಮ ಅಪ್ಪಗ? ನನಗ?
ಅಯ್ಯೋ ನಿಮ್ಮ ಅವ್ನು ಸ್ವಾದ್ರ ಮಾವನ.
ಅಯ್ಯಪ್ಪ.
ಏ ಸರಿ, ನಮ್ ಸೊಸಿಗೆ ಯಾರು ಎತ್ತಿ ಆಡಿಸೇ ಇಲ್ಲ ಅಂತ.
ಏನಿಲ್ಲ, ಆಕೆ ಸಣ್ಣಕ್ಕಿದ್ದಾಗ ಆಕಿನ್ ತೂರ್ಯಾಡಿ ಬಿಟ್ಟಿನಪ್ಪ ನಾನು. ನೀ ಈಗ ಬರಕ್ ಹೋಗ್ಬೇಡ.
ಮಾವದಿರು ಕೆಲವೊಂದು ಹಕ್ಕಿರ್ತಾವ, ನೀನ ಕಸ್ಕೊಂಡ್ಬಿಡ್ತೀಪ್ಪ ಅವನು.
ಹಾ ಅಡ್ಡಿ ಇಲ್ಲ, ಕೆಲಸ ಫಿಕ್ಸು.
ಕೊಡ್ತೀರಿ?
ಹಾ
ಅದಂಗ್ರಿ ಇಷ್ಟು ಮಂದಿ ನಾ ನಿಮ್ಗೆ ಪಿಂಡ್ರಿಕೆ ಬಾಯಾಗ ಬೂಟಿಟ್ಟೆ.
ನಡಿತೈತಿ. ಹಿಂಬಡ ಇಡ ನಾಚಿಕೆಡಿದಿನ.
ಈಗ ಪೂರಾ ಪಕ್ಕ ಆದಂಗ ಆತ್ ನನಗ. ಕೆಲಸ ಬೇಕು ಸಾ, ನಡಿ ಮನೆಗೆ.
ತಡಿ ತಡಿ ತಡಿ, ಮನ್ಯಾಗಲ್ಲ ಹೊಲ್ದಾಗ ನಿನ್ನ ಕೆಲಸ.
ಮತ್ತೆ ನಡಿ ಹೊಲಕ್ಕ, ನಡಿ ನಿಮ್ಮ ಹೊಲಕ್ಕ.
ತಡಿ ಹೊಲೆ.
ಬಾರಗಿಡದ ಬುಡಕ್ಕ ಡಿಂಚ ಕಡಿತ ಕಡಿತ ಕಡಿತ.
ಬಾಬುರಾವ್,
ನಿಂದ ಬಾರಿ ಗಿಡದ ಬುಡಕ್ಕ, ನಮ್ದು ಜಾಲಿ ಗಿಡದ ಬುಡಕ್ಕ, ಡಿಚ್ಚ ಕಡಿತಾ ಕಡಿಚ ಕಡಿತ ಅಂತ.
ಹೊಲನು ನಿಂದ, ಗಿಡನು ನಿಂದ, ಪ್ಲೇಸ್ ನಿನ್ನದು, ಕೆಲಸ ನನ್ನದು.
ಹಾ, ನಿಮ್ಮ ಮನೆ ನಡಿ, ನಾ ತೋರಿಸಿ ಬರ್ತೇನೆ ನಡಿವಾ.
ಹೊಲದಾರಿ ನಾ ತೋರಿಸ್ತಿದ್ನಲ್ಲಪ್ಪ. ಓಕೆನಾ ಬಂಗಾರಿ?
ಹೋರಿ
ನಮ್ಮಪ್ಪ ಹೊಲ್ದಾಗ ಕೆಲ್ಸ ಕೊಟ್ಟನ. ಹೊಲ್ದಾಗ ಕೆಲ್ಸ ಕೊಟ್ಟಿ ಬಂತ ಕೆಟ್ಟ ಕೆಟ್ಟ ಕೆಲ್ಸ ಮಾಡಿದ್ರೆ ರಪ್ಪನೆ ಬೀಳುತ್ತಾವ ರಾಜ ರಪ್ಪನೆ ಬೀಳುತ್ತಾವ ರಪ್ಪ ರಪ್ಪ ರಪ್ಪನೆ ಬೀಳುತ್ತಾವ.
ಚಂದ ಆಡಿದುಂಟವಳ.
ಈ ಎಂತ ಹೇಳಿದ್ಲು?
ಎಂತ ಚಂದ ಆಡಿದ ನೋಡ್ರಿ.
ಯಾವ್ದು?
ಅರೆ ಬನ್ನಿ ಬಾ ಮಾಮ ಶಟ್ಟಣಿ ಬಾ ಮಾಮ.
ಹಂಗ ಅಂದಿಲ್ಲಕ್ಕಿ, ಚಪ್ಪಲಿ ಬಡಿತೀನಿ ಮಾಮ, ನಿನ್ನ ಬೂಟಿಲೆ ಬಡಿತೀನಿ ಮಾಮ. ಕಿಚಕ ಕಿಚಕ ಕಿಚಕ.
ಸಾಹಿತ್ಯ ಚಂದ ಜೋಡಿಸ್ತಿಪ್ಪ.
ಉಪದ್ರಪಿ ಹೊಲ್ದಾಗ ನಿನ್ನ ಕೆಲಸ, ಮನಿಗೆ ಬರಂಗಿಲ್ಲ. ಹಂಗೆ ಕೊಲೆ.
ನೀ ರಾಜ, ನಿನ್ ಸೈನಿಕನ ಈಗ.
ಹಾ, ಹೇಳಾಕತ್ತೀನಿ ನೋಡಿ ನಿನಗ.
ಪೇಮೆಂಟ್ ಕೊಡ್ಬೇಕು. ಹ್ಞೂನ್ರಿ.
ಹಾ, ಬಂದ್ರ ಕಾಲ ಮುರಿತೀನಿ.
ಬಂದ್ರ ಕೈ ಮೇ ಬರ್ತೀನಿ.
ಬಾ, ಹೊಲ್ದಾಗ ಶೆಡ್ ಐತಿ, ಶೆಡ್ನ್ಯಾಗ ಹೇಳಿತೀನಿ ನಿನ್ನ.
ಶರ್ಟ್ ಬೇಡ.
ಹಾ, ಏನ
ಅದು ನಮ್ಮತ್ತಿ ವಾಟ್ಸಪ್ ನಂಬರ್ ಕೊಟ್ಟಾಳ.
ಕೊಟ್ಟಾಳ?
ನಾನು ಅಮಾಸಿಗೊಮ್ಮೆ ಮನೆಗೆ ಬರ್ತೀನಿ, ನಿನಗೆ ವಿಡಿಯೋ ಕಾಲ್ ಮಾಡ್ಕೊಡ್ತೀನಿ, ನೀ ಪೈಖಾನ್ಯಾಗ ಕುಂತ್ ಮಾತಾಡ.
ನೀ ಆಮೇಲೆ ನನ್ನ ಮಗಳು ಕರ್ಕೊಂಡು ಹಿತ್ತಲ್ದಾಗ ಹೋದ್ ಬಿಡು.
ನಿಮ್ಮಂಗೇನ್ರಿ ನಾ
ಒಳಬರ್ತ ಚಲೋ ಅದ ಬಿಡು. ಆ, ನಿನ್ನವ್ ನಿನ್ ಎದಕ್ ಬಿಟ್ಟಿನ್ ಗೊತ್ತೇನ್ಲೇ?
ಎದಕ್ ಬಿಟ್ರಿ?
ನಿನ್ನ ನೋಡಿದ್ರೆ ನಮ್ಮ ಲವರ್ ಸುಚಿತ್ರನ್ನ ನೋಡ್ದಂಗ ಅನಸ್ತೈತೆಪ್ಪ.
ಹಳೇದ್ ನೆನಸಿ.
I love you.
ಇವ ನನಗೆ ಯಾಕೆ ಮೇಕೆ ಆಡುವಾದ? ಡೇಂಜರ್ ನನ್ನ ಮಗ ಅದನ್ರಿ ಇವನು. ಇವನಿಂದ ಇವನ್ ಶೆಡ್ಡಿಂದ ಸ್ವಲ್ಪ ದೂರ ಇರ್ಬೇಕಾತ್ ನಾವು. ನೋಡ್ರಿ ಮಗ, ನಮ್ಮ ಮನ್ಯಾಗ ಎಂಟ್ರಿ ಇಲ್ಲ ಅಂತ ಊರಿಗೆ ಮಿಕ್ಕಿದ ಮಕ್ಳಿಗೆ ಓಣ್ಯಾಗ ಎಂಟ್ರಿ ಕೊಟ್ರೆ ಸಾಕಂತೀನಿ ನಾನು. ಇವತ್ತು ಹೊಲ್ದಾಗ ದುಡ್ದಂಗ್ ಮಾಡಿ ನಾಳೆ ಅದ ಮನ್ಯಾಗ ವಸ್ತಿ ಹೋಗಿಲಿಲ್ಲ, ನನ್ನ ಹೆಸರು ಬಂಗಾರಿನ ಅಲ್ಲ. ಕೆಂಚಾಲು ಮಚಾಲು ಹೆಂಗೌಳಾಡಿದ್ದವುಗಳು, ಗೋವಿಂದ ಎರ್ರಳ್ಳಿ ಹೆಂಗೌಳಾಡಿ ಕಂಗಳು. ಕೆಂಚಾಲು ಮಚಾಲು ಹೆಂಗೌಳಾಡಿದ್ದವುಗಳು, ಗೋವಿಂದ ಎರ್ರಳ್ಳಿ ಹೆಂಗೌಳಾಡಿ ಕಂಗಳು. ಹೆಂಗಂತ ಹೇಳಿ ಸುತ್ತಮುತ್ತ ಮಂದಿ ಬ್ಯಾಡಂದ್ರು ಹೋಗುದಿಲ್ಲ ಪ್ರೀತಿ.